Bhat, Director, Radhakrishna Multi Speciality Hospital and IVF Center. ಈ ಎಂಡೋಸ್ಕೋಪಿಕ್ ಸರ್ಜರಿ ಕಾನ್ಫರೆನ್ಸ್ನ ನಾನು ಹೋಸ್ಟ್ ಮಾಡ್ತಾ ಇದ್ದೀನಿ. ಈ ಎಂಡೋಸ್ಕೋಪಿ ಮಾಡೋ ಇಂಟೆನ್ಷನ್ ಏನು ಅಂದರೆ, ವುಮೆನ್ ಸರ್ಜನ್ಸ್ ಇಲ್ಲಿ ಆಪ್ರೇಟ್ ಮಾಡ್ತಾರೆ. ಬೇಸಿಕಲಿ ನಾವು ವುಮೆನ್ ಗೈನಕಾಲಜಿಸ್ಟ್ಗೆ ಎಂಡೋಸ್ಕೋಪಿಕ್ ಸರ್ಜರಿಯಲ್ಲಿ ಸ್ಪೆಷಲೈಸೇಷನ್ ಮಾಡಿ ಅಂತ ಎನ್ಕರೇಜ್ ಮಾಡೋಕ್ಕೆ ಈ ಕಾನ್ಫರೆನ್ಸ್ ಮಾಡ್ತಾ ಇರೋದು. ಇದು fourth edition of this conference. Previously conference ಬೇರೆ ಕಡೆ ಆಗಿದೆ. 2022 ಅಲ್ಲಿ ನಾವೇ ಹೋಸ್ಟ್ ಮಾಡಿದ್ವಿ ಬೆಂಗಳೂರಲ್ಲಿ. ಈಗ ಇವತ್ತು ಮತ್ತೆ ನಾನು 2024ರಲ್ಲಿ ಈ ಕಾನ್ಫರೆನ್ಸ್ ಹೋಸ್ಟ್ ಮಾಡ್ತಾ ಇದ್ದೀನಿ, ITC Gardenia ಅಲ್ಲಿ, 4th, 5th and 6th October. ನಾವು ಈ ಕಾನ್ಫರೆನ್ಸ್ ಮಾಡ್ತಾ ಇರೋದು ಇಂಡಿಯಾದಲ್ಲಿ ಎಲ್ಲ ಕಡೆ ವುಮೆನ್ ಎಂಡೋಸ್ಕೋಪಿಕ್ ಸರ್ಜನ್ಸ್ನ ಇನ್ವೈಟ್ ಮಾಡಿ, ಅವರು ಬಂದು ಲೈವ್ ಸರ್ಜರೀಸ್ ಮಾಡ್ತಾರೆ. ಆ ಸರ್ಜರೀಸು ರಾಧಾಕೃಷ್ಣ ಹಾಸ್ಪಿಟಲಿಂದ ITC ಗಾರ್ಡೇನಿಯಾಗೆ ರಿಲೇ ಆಗುತ್ತೆ. ಈಗಾಗಲೇ ಒಂದು 400 ಮೇಲೆ ರಿಜಿಸ್ಟ್ರೇಷನ್ಸ್ ಆಗಿದೆ. ಸೊ ಇದು ನಾವು ಈ ಡಾಕ್ಟರ್ಸ್ಗೆ ಎನ್ಕರೇಜ್ ಮಾಡೋಕ್ಕೆ, ವುಮೆನ್ ಎಂಡೋಸ್ಕೋಪಿಕ್ ಸರ್ಜನ್ಸ್ ಆಗೋಕ್ಕೆ ಎನ್ಕರೇಜ್ ಮಾಡೋಕ್ಕೆ, ಅವ್ರಿಗೂ ಒಂದು ಅಪಾರ್ಚುನಿಟಿ ಮುಂದೆ ಬರಲಿ. ಯಾಕೆ ಇವರೆಲ್ಲ ಜಾಸ್ತಿ ಎಂಡೋಸ್ಕೋಪಿಕ್ ಸರ್ಜರೀಸ್ ತೊಗೋಬೇಕು ಅಂದರೆ, ನಾವು ನಮ್ಮ ಹೆಣ್ಮಕ್ಳು 50% ಆಫ್ the ಪಾಪ್ಯುಲೇಷನ್ನ ನಾವು ಟ್ರೀಟ್ ಮಾಡ್ತೀವಿ. ಅಂದರೆ ಹೆಣ್ಮಕ್ಳನ್ನ ನಾವು ಎಲ್ಲ ಗೈನಕಾಲಜಿಸ್ಟ್ ಟ್ರೀಟ್ ಮಾಡ್ತೀವಿ. ಸೊ 50% ಆಫ್ the ಪಾಪ್ಯುಲೇಷನ್ಗೆ ನಾವು ಎಂಡೋಸ್ಕೋಪಿಕ್ ಸರ್ಜರಿ ಬೆನಿಫಿಟ್ ಕೊಡಬೇಕು ಅಂತ ನಾವು ಜಾಸ್ತಿ ಜಾಸ್ತಿ ವುಮೆನ್ ಎಂಡೋಸ್ಕೋಪಿಕ್ ಸರ್ಜನ್ಸ್ನ ಎನ್ಕರೇಜ್ ಮಾಡ್ತೀವಿ.